ಮಡಿವಾಳಪ್ಪ ಶಿವಯೋಗಿಯಪ್ಪ ಹತ್ತೂರೆ, ಮಸ್ತಂಪುರ ಹೋಳಿಕಟ್ಟ. ಪೂಜ್ಯ ದೇವರ ದಾಸಿಮಯ್ಯ ಇವತ್ತ ಶ್ರಾವಣ ಮಾಸದ ಆಖರಿ ಪುಣ್ಯತಿಥಿ ಇದೆ, ಜಯಂತಿ. ಆ ಜಯಂತಿದಾಗ ನಮ್ಮ ಸಪ್ತ ನೇಕಾರ ಸಮಾಜದ ಎಲ್ಲ ಅಧ್ಯಕ್ಷರು, ಸೆಕ್ರೆಟರಿ ಎಲ್ಲರೂ ಕೂಡಿ ಒಂದಾಗಿ ಒಂದು ಕಡೆ ಕೂಡಿ ಒಂದು ಬರ್ತ್ಡೇ ಇವ್ರದ್ದು ಅದ್ರಾಗೆ ಮಾಡಿ ಸೆಲೆಬ್ರೇಷನ್ ಮಾಡಿದೆವು. ಆಯ್ತು, ಜನರು ಅದ 500-600 ಜನ ಮೇಲೆ ಊಟ ಮಾಡ್ಯಾರ, ಅನ್ನ ಸಂತರ್ಪಣೆ ಮಾಡಿದ್ದೆವು. ಎಲ್ಲರೂ ನಾವು ನೀವು ಅಗ್ದಿ ಸುಖದಿಂದ ಆರಾಮದಿದ್ದೀವಿ. ಹಿಂಗೆ ದೇವ್ರ ದಾಸನ ನಡೆಸ್ಕೊಳ್ಳಿ, ನೀವು ನಾವು ಕೂಡಿ ಹಿಂಗೆ ಕೂಡಿ ಮಾಡ್ಕೊತ ಹೋಗೋಣ.
ಹಾಂ.
ನಾ ಚೇರ್ಮನ್ ಆದ ಬಳಿಕ, ಅಧ್ಯಕ್ಷ ನಾನು ಮಾಡಿದ ಬಳಿಕ 40 ವರ್ಷ ನಾನೇ ನಾನೇ ಅಂದ್ರೇನು ಜನ ನನಗೆ ಇಟ್ಬಿಡ್ತಾರೆ. ಈಗ ನಾನು 98 ಇಯರ್ಸ್. ನಾನು ಗೌರ್ಮೆಂಟ್ ಪ್ರೆಸ್ ಫೋಟೋಗ್ರಾಫರ್ ಇದ್ದೆ 1965-6. ಆ ಕಾರಣ ಹಿಡಿದು ಇಲ್ಲಿ ತನ ದಾಸನ ವರದಾನ ಮಾಡ್ಯಾನ ನಮ್ಗೆ. ಬೇಡದೆ ಕೊಟ್ಟಾನ, ಭಾಳ ಅಂದ್ರೂ ಕೊಡ್ಬೇಕಾಯ್ತಾನ. ಹಂಗೆ ನಮ್ಮ ಸಂಘಕ್ಕೆ, ನಮ್ಮ ಸಪ್ತ ನೇಕಾರ ಸಂಘ ಕೊಡಪ್ಪ ಜಾಸ್ತಿ ಅಂತ ಹೇಳಿ ನಾವು ಎಲ್ಲ ಅದಕ್ಕೆ ಬೇಡ್ಕೊತೀವಿ. ಹಿಂಗೆ ನಡೆಸ್ಕೊಡಕ್ಕೆ ನಮ್ಮಲ್ಲಿ ಕಳುಗಳಲ್ಲಿ ವಿನಂತಿ ಮಾಡ್ತೀವಿ. ಈ ಫೋಟೋ ಸ್ಟುಡಿಯೋ ಪ್ರೊಪರೈಟರ್.
ವಿಶ್ವಮಾನ್ಯ ದೇವರ ದಾಸಮಯ್ಯ 11ನೇ ಶತಮಾನದ ಆದ್ಯ ವಚನಕಾರ ಇವರಿಗೆ ಜಯಂತಿ ಉತ್ಸವ, ಇದು ಶ್ರಾವಣ ಮಾಸದ ಜಯಂತಿ ಉತ್ಸವ. ಇದು 11ನೇ ಶತಮಾನ ಆದ್ಯ ವಚನಕಾರ ವಿಶ್ವಮಾನ್ಯ ದೇವರ ದಾಸಮಯ್ಯ ಶ್ರಾವಣ ಮಾಸದ ಅಂಗವಾಗಿ ಇದು ದೇವಸ್ಥಾನ ಜಯಂತಿ ಉತ್ಸವ ಮಾಡಿ, ಪ್ರಸಾದ ವಿತರಣೆ ಮಾಡಿ, SSLC ಮತ್ತು PUC ಈ ಹುಡುಗರಿಗೆ ಸನ್ಮಾನ ಸಮಾರಂಭವನ್ನು ಮಾಡಲಾಗಿದೆ. ಪ್ರತಿ ವರ್ಷ ಇದೇ ಥರ ದೇವರ ದೇವಸ್ಥಾನದಲ್ಲಿ ಚಿಕ್ಕ ಮಕ್ಕಳಿಗೆ ಸನ್ಮಾನ ಮಾಡೋದು ಇದು ಮಾಡ್ತೇವೆ, ಮುಂದಾದ್ರೂ ಮಾಡ್ಕೊತಿರ್ತೇವೆ. ಅದಕ್ಕೆ ಇದೇ ದೇವರು ನಮಗೆ ಆಶೀರ್ವಾದ ಮಾಡಲಿ. ನನ್ನ ಹೆಸರು ರೇವಣಸಿದ್ದಪ್ಪ ಸಂಗಪ್ಪ ಗಡ್ಡರ್, ಮಹಾತ್ಮ ಬಸವ ಕಾಲೋನಿ, BJP ಹಿರಿಯ ಮುಖಂಡರು.